ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ.
ನಮಸ್ಕಾರ ಸ್ನೇಹಿತರೆ, ಕನಕಪುರ ಕಥೆಗಳಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಏನಪ್ಪ ಇವನು ಇಷ್ಟೊಂದು ಜೋಶಾಗಿ ಮಾತಾಡ್ತಿದ್ದಾರ ಅನ್ಕೊಂಡ? ಹೌದ್ರಿ, ಇವತ್ತು ಜೋಶಾಗಿ ಮಾತಾಡುವಂಥ ದಿನವೇ. ನಾವೆಲ್ಲ ನಾವು ಕನ್ನಡಿಗರು, ಅದರಲ್ಲೂ ಕನ್ನಡ ನಾಡಿನ ಪ್ರತಿಯೊಬ್ಬರೂ ಜೋಶಾಗಿ ಮಾತಾಡುವಂಥ ದಿನವೇ. ಅಂಥ ದಿನ ಈ ದಿನ ಸುದಿನ. ಯಾಕೆ ಅಂತ ಹೇಳಿದರೆ, ಇವತ್ತು ನಾವು ಕರ್ನಾಟಕದ ಪ್ರತಿ ಜಿಲ್ಲೆಯ ಪ್ರತಿ ಊರಿನ ಪ್ರತಿಯೊಬ್ಬರು ನೆನಪಿಟ್ಕೊಳ್ಬೇಕಾದಂತಹ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮದಿನೋತ್ಸವ, ಅದೇ ನಮ್ಮ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ. ಹೌದ್ರಿ. ಸೊ ಇದನ್ನು ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಯಾಕೆ ಅಂತ ಹೇಳಿದರೆ, ನೀವು ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯ ಯಾವುದೇ ತಾಲೂಕಿನ ಯಾವುದೇ ಹಳ್ಳಿಗೋಗಿ ಪ್ರತಿಯೊಬ್ಬರಿಗೂ ಬೆಂಗಳೂರಿನ ನಂಟಿದೆ. ಅಂತಹ ಉತ್ಕೃಷ್ಟವಾದ ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಗರವನ್ನು ಕಟ್ಟಿದಂತಹ ಹೆಮ್ಮೆಯ ನಮ್ಮ ಕೆಂಪೇಗೌಡರ ಜಯಂತಿ ಇವತ್ತು. ನಾವು ಒಂದು ಇಷ್ಟಾದರೂ ಅವ್ರನ್ನ ನೆನಪಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವೆಂಥ ನಿಕೃಷ್ಟರು. ಸೊ ಅದೇ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕೆಂಪೇಗೌಡರು ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರ ಕೆಂಪೇಗೌಡರು. ಅವರು ಯಾವುದೇ ಜಾತಿ, ಮತ ಭೇದ ಇದು ಯಾವುದನ್ನು ಮಾಡಿಲ್ಲ. ಅಂತಹ ಒಬ್ಬ ಮಹಾನ್ ವ್ಯಕ್ತಿ. ಅದಕ್ಕೆ ಉದಾಹರಣೆ ನೀವು ನೋಡ್ಬೋದು, ಅವರು ಕಟ್ಟಿರುವಂತಹ ನಗರದಲ್ಲಿ ಪ್ರತಿಯೊಂದು ಜನಾಂಗಕ್ಕೂ ಒಂದೊಂದು ಪೇಟೆ ಕಟ್ಟಿದ್ದಾರೆ. ನೀವು ಬಳೆ ಪೇಟೆ, ತಿಗಳರ ಪೇಟೆ, ಕುರುಬರ ಪೇಟೆ, ಕುಂಚುಟಿಗರ ಪೇಟೆ, ನೀವು ಯಾವುದೇ ನೋಡಿ ಪ್ರತಿಯೊಬ್ಬರಿಗೂ ಒಂದೊಂದು ಪೇಟೆಗಳನ್ನ ಕಟ್ಟಿದ್ದಾರೆ. ಅವರು ಯಾವುದೇ ಜಾತಿಯ ಭೇದ ಭಾವ ಮಾಡ್ತಿಲ್ಲ ಅನ್ನೋದಕ್ಕೆ ಅದಕ್ಕಿಂತ ಜ್ವಲಂತ ಜೀವಂತ ಸಾಕ್ಷಿ ಬೇರೆ ಬೇಕಿಲ್ಲ. ಅಂತಹ ಮಹಾನ್ ಚೇತನ ಅವರು. ಅಂಥ ಕೆಂಪೇಗೌಡರ ಜಯಂತಿ ಇವತ್ತು. ಆ ಜಯಂತಿ ದಿನ ನಾವು ಅವರನ್ನು ಮನಸಾರೆ ಸ್ಮರಣೆ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಬೆಂಗಳೂರು ಒಂದು ಮಿನಿ ವಿಶ್ವವೇ ಆಗಿದೆ. ನೀವು ಇಡೀ ಪ್ರಪಂಚದಲ್ಲಿರೋ ಯಾವುದೇ ಭಾಷೆ, ಧರ್ಮ ಅಥವಾ ಜಾತಿ ಜನ ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿದ್ದಾರೆ, ತಮ್ಮ ಬದುಕುಗಳನ್ನ ಕಟ್ಕೊಂಡಿದ್ದಾರೆ. ನೀವು ಎಲ್ಲಿಂದನೇ ಬಂದಿರಿ, ಯಾವ ಭಾಷೆ, ಯಾವ ಆಚರಣೆಯಿಂದನೇ ಬಂದಿರಿ, ಆದರೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಒಂದೇ, ಒಂದು ನಿಮಿಷ ಈ ಉತ್ಕೃಷ್ಟ ನಗರವನ್ನು ಕಟ್ಟಿದ ಆ ಮಹಾನ್ ಚೇತನಕ್ಕೆ ಒಮ್ಮೆ ನೀವು ಒಂದು ಕೃತಜ್ಞತೆ ಸಲ್ಲಿಸಿದರೆ ನೀವು ಇಲ್ಲಿ ಏನು ಈ ಬೆಂಗಳೂರು ಅನ್ನೋ ಉತ್ಕೃಷ್ಟ ನಗರದಲ್ಲಿ ನಿಮ್ಮ ಜೀವನ ಕಟ್ಕೊಂಡಿದ್ದಕ್ಕೂ ಒಂದು ಸಾರ್ಥಕ. ಸೊ ಅದನ್ನು ನಾನು ಈ ಬೆಂಗಳೂರಲ್ಲಿರೋ ಪ್ರತಿಯೊಬ್ಬರಿಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ. ಈ ಬೆಂಗಳೂರು ಕಟ್ಟಿದ್ದೇ ಒಂದು ಇತಿಹಾಸ ರೋಚಕ. ಎಂಥ ಅದ್ಭುತ ಸಿಟಿ ಅಂದರೆ ನಗರವನ್ನು ನಮ್ಮ ಕೆಂಪೇಗೌಡರು ಕಟ್ಟಿದ್ರು ಅಂದರೆ ಪ್ರತಿಯೊಂದು ಇದರಲ್ಲಿತ್ತು. ನೀವು ದೇವಸ್ಥಾನ ಬೇಕು ಅಂದರೆ ದೇವಸ್ಥಾನ ಇತ್ತು, ಕೆರೆ ಇತ್ತು, ಪೇಟೆಗಳಿದ್ದು, ಉದ್ಯಾನವನಗಳಿದ್ದು, ಒಂದು ಒಂದು ನಗರ ಹೇಗಿರಬೇಕು ಅನ್ನೋ ದೂರದೃಷ್ಟಿ. ಈಗ ನಾವೇನು ಹೇಳ್ತಿದ್ದೀವಿ, ನಗರ ಅಂದರೆ ಹೀಗಿರಬೇಕು ಅಂತ ದೂರದೃಷ್ಟಿ ನಮ್ಮ ಕೆಂಪೇಗೌಡರಿಗೆ ಆಗಿನ ಕಾಲದಲ್ಲೇ ಇತ್ತು. ಅಂತಹ ಮಹಾನ್ ಚೇತನ ಅವರು. ಅವ್ರ ಬಗ್ಗೆ ಹೇಳಲಿಕ್ಕೆ ದಿನಗಳೇ ಸಾಲದು. ಆದರೆ ಈ ಒಂದು ಸಣ್ಣ ವಿಡಿಯೋದಲ್ಲಿ ಇದು ಅತ್ಯಂತ ಅವರ ಏನು ಧೀಮಂತಿಕೆಗೆ ಇದು ಅತ್ಯಂತ ಸಣ್ಣ ವಿಡಿಯೋನೇ, ಅತ್ಯಂತ ಸಣ್ಣ ಅಂದರೆ ಅತ್ಯಂತ ಸಣ್ಣ ವಿಡಿಯೋನೇ ನಾನು ಮಾಡ್ತಾ ಇರೋದು. ಸೊ ಅವರ ಧೀಮಂತ ವ್ಯಕ್ತಿತ್ವಕ್ಕೆ, ಅವರ ಏನು ಮುಂದಾಲೋಚನೆಗೆ, ಅವರು ಕಟ್ಟಿದ ಈ ಬೆಂಗಳೂರಿಗೆ ನಾವು ಸದಾ ಕೃತಜ್ಞರಾಗಿರಬೇಕು. ಸೊ ಕೆಲವರು ಕುಚೋದ್ಯ ಮಾಡೋರು ಇರ್ತಾರೆ, ಅಂಥವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂದರೆ ಯಾವಾಗಲೂ ನಾವು ನಮ್ಮ ನಮ್ಮ ಏನು ಜೀವನದ ಏಳಿಗೆಗೆ ಸಹಾಯ ಮಾಡಿದಂಥ ಇಂತಹ ಮಹಾನ್ ಚೇತನಗಳು, ಇವರೆಲ್ಲ ಮಹಾನ್ ಚೇತನಗಳು. ಯಾಕೆ ಅಂತ ಹೇಳಿದ್ರೆ ಒಂದು ಮಹಾನ್ ಚೇತನದಿಂದನೇ ಕೋಟ್ಯಾಂತರ ಜನಗಳ ಬದುಕು ಉದ್ಧಾರ ಆಗೋದು. ಸೊ ಅಂತಹ ಮಹಾನ್ ಚೇತನಗಳು ಮತ್ತೆ ಮತ್ತೆ ಈ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ ಆಗಿರಬೇಕು. ಹಾಗೆ ಈ ಕೆಂಪೇಗೌಡರು ಏನು ನಮ್ಮ ನಾಡಪ್ರಭು ಇದ್ದಾರೆ, ಸೊ ಅವರ ಬೆಂಗಳೂರು ನಗರವನ್ನು ನಾವು ಇನ್ನಷ್ಟು ಉತ್ಕೃಷ್ಟ ಮಾಡೋ ಕಡೆ ಹೋಗಬೇಕು. ಆದರೆ ಅವರು ಕಟ್ಟಿದ ಈ ಬೆಂಗಳೂರು ನಗರವನ್ನು ನಾವು ಮತ್ತಷ್ಟು ಉತ್ಕೃಷ್ಟತೆಯೆಡೆಗೆ ತಗೋಗುವಂಥ ಚಿಂತನೆ ಮಾಡಬೇಕು. ಆದರೆ ಕೆಲವು ಸಾರಿ ಭಾರಿ ಬೇಜಾರಾಗುತ್ತೆ, ನಾವು ನಗರವನ್ನು ಯಾವ ಕಡೆಗೆ ಕರ್ಕೊ ಹೋಗ್ತಾ ಇದ್ದೀವಿ ಅಂತ. ಸೊ ಕೆಂಪೇಗೌಡರ ದೂರದೃಷ್ಟಿ ಈ ಜಾಗದ ಮೇಲೆ ಬಿದ್ದಿದ್ದೇ ಅರ್ಕಾವತಿ ಅನ್ನೋ ಒಂದು ನದಿ ಹರಿತಾ ಇದೆ ಮಧ್ಯದಲ್ಲಿ ಅನ್ನೋ ಕಾರಣದಿಂದ. ಆದರೆ ಇವತ್ತು ಆ ಅರ್ಕಾವತಿ ಸ್ಥಿತಿ ಯಾವ ರೀತಿಯಾಗಿದೆ? ಹೌದು, ಬೆಂಗಳೂರಿನ ಈ ಜಾಗದಲ್ಲಿ 1.5 ಕೋಟಿಗೂ ಮಿಗಿಲಾದ ಜನಸಂಖ್ಯೆ ಇರೋ ಕಾರಣದಿಂದ ಇದೆಲ್ಲ ಇದೆ. ಆದರೆ ಅದನ್ನು ನಾವು ಮೀರಿ ಆದಷ್ಟು ಬೆಂಗಳೂರನ್ನು ಶುದ್ಧವಾಗಿ ಇಟ್ಕೊಳ್ಳೋ ಕಡೆ ನಮ್ಮ ಪ್ರಯತ್ನ ಇರಬೇಕು. ಅದನ್ನು ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಅದರಲ್ಲೂ ಬೆಂಗಳೂರಲ್ಲಿ ಇರೋರಿಗೆ ಆದಷ್ಟು ನೀವು ನಗರನ ಬಳಕೆ ಮಾಡಿ ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಾ, ಆದರೆ ನಗರನ ಹಾಳು ಮಾಡಿ ನೀವು ಕೆಲಸನ ಮಾಡಬೇಡಿ. ಸೊ ಇದನ್ನು ನಾನು ಪ್ರತಿಯೊಬ್ಬ ಬೆಂಗಳೂರಿಗರಿಗೆ ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಕೆಂಪೇಗೌಡರ ಇತಿಹಾಸ ಅದನ್ನು ಹೇಳ್ತಾ ಹೋದರೆ ದಿನಗಟ್ಟಲೆ ಆಗುತ್ತೆ. ಸೊ ಅಂಥ ಮಹಾನ್ ಚೇತನ ನಮ್ಮ ನಾಡಪ್ರಭು ಕೆಂಪೇಗೌಡರು. ಈ ಕ್ಷಣದಲ್ಲಿ ನಾನು ಒಂದನ್ನು ಮಾತ್ರ ಹೇಳ್ಬೋದು, ಅಂತಹ ಮಹಾನ್ ಚೇತಗಳು ಮತ್ತೆ ಮತ್ತೆ ಹುಟ್ಟಿ ಬಂದು ಹೀಗೆ ಕೋಟ್ಯಾಂತರ ಜನಗಳ ಬದುಕನ್ನು ಬೆಳಗಿಸುವಂತಹ ಕಾರ್ಯಗಳನ್ನ ಮಾಡಲಿ ಹೀಗಂತ ಹೇಳ್ತಾ, ಮತ್ತೊಮ್ಮೆ ನಾಡಪ್ರಭು ಕೆಂಪೇಗೌಡರನ್ನ ನೆನೆಸ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.